ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಆಗೋದು ಹೋಗೋದು ನಾ ಕಾಣೆನೆ, ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ.
ಕೊತ್ತಮಂಗಲ ವ್ಯವಸಾಯ ಸೇವಾ ಸಹಕಾರ ಸಂಘದ ಎರಡು ಸಾವಿರ ಇಪ್ಪತ್ಮೂರು ಎರಡು ಸಾವಿರ ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು ಸೋಮವಾರ ಸಂಘದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಕೊತ್ತಮಂಗಲ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಎನ್.ಬಾಲಕೃಷ್ಣ ವಹಿಸಿಕೊಂಡಿದ್ದರು. ನಿರ್ದೇಶಕಿ ಜೆಪಿ ಗೀತಾ ಅವರು ಪ್ರಾರ್ಥನೆ ಗೀತೆ ಹಾಡಿ ಕಾರ್ಯಕ್ರಮಕ್ಕೆ ಬಂದ ಅತಿಥಿಗಳಿಗೆ ಸ್ವಾಗತ ಕೋರಿದರು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆ ಜಯಮ್ಮ ವಾರ್ಷಿಕ ಮಹಾಸಭೆಯ ನಡವಳಿಕೆ, ಆಡಿಟ್ ವರದಿ, ಅನುಪಾಲನಾ ವರದಿ ಸಭೆಯಲ್ಲಿ ವಿವರವಾಗಿ ಓದಿ ತಿಳಿಸಿದರು.
ಕೊತ್ತಮಂಗಲ ವ್ಯವಸಾಯ ಸೇವಾ ಸಹಕಾರ ಸಂಘ ಇಲ್ಲಿ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಬಾಲಕೃಷ್ಣ ಕುರುಬರಳ್ಳಿ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಪುಷ್ಪಮಾಲೆಯನ್ನು ಅರ್ಪಿಸುವುದರ ಮೂಲಕ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಉಪಾಧ್ಯಕ್ಷರು ರಂಗಮ್ಮನವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಪುಷ್ಪಮಾಲೆಯನ್ನು ಅರ್ಪಿಸುವುದರ ಮೂಲಕ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ನಿರ್ದೇಶಕರು ರತ್ನಮ್ಮನವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಪುಷ್ಪಮಾಲೆ ಅರ್ಪಿಸುವುದರ ಮೂಲಕ ಸ್ವಾಗತ ಬಯಸುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ರಾಜಣ್ಣನವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಅರ್ಪಿಸುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಾರಾಯಣ ಸ್ವಾಮಿ ನಿರ್ದೇಶಕರು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತಾರೆ. ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಅರ್ಪಿಸುತ್ತೇನೆ. ವೈ ನಾರಾಯಣಪ್ಪನವರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತಾರೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ನರಸಿಂಹಣ್ಣ ಉಪ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ರಾಮಚಂದ್ರಪ್ಪ ಕೊತ್ಮಂಗ್ಲ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಪುಷ್ಪಮಾಲೆ ಅರ್ಪಿಸುವ ಮೂಲಕ ಬಯಸುತ್ತೇನೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವೆಂಕಟಲಕ್ಷ್ಮಮ್ಮ ಕೊತ್ಮಂಗ್ಲ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಪುಷ್ಪಮಾಲೆ ಅರ್ಪಿಸುವುದರ ಮೂಲಕ ಅರ್ಪಿಸುತ್ತೇನೆ.
ಸಂಜೀವಪ್ಪ ಕಾಮನೂರು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಬನಹಳ್ಳಿ ಗೋವಿಂದ ಗೌಡ್ರು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಕೊತ್ಮಂಗ್ಲ ಚಿಕ್ಕನಾರಾಯಣಪ್ಪ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಮಾಜಿ ಗ್ರಾಮ ಗ್ರಾಮ ಪಂಚಾಯಿತಿ ಸದಸ್ಯರು ವೆಂಕಟರಾಮಪ್ಪ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಕೊತ್ಮಂಗ್ಲ ನಾರಾಯಣ ಸೋಮಣ್ಣ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಕಮದಟ್ಟಿ ಮಂಜುನಾಥ್ ಇವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಅರ್ಪಿಸುತ್ತೇವೆ. ಈ ಸಂಘದ ಕಾರ್ಯದರ್ಶಿ ಶ್ರೀ ಜಯಮ್ಮನ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇವೆ. ಕಮದಟ್ಟಿ ಬಾಬುರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಕೊತ್ಮಂಗ್ಲ ಗುಮಸ್ತ್ರು ನಾರಾಯಣಪ್ಪ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಕಂಪ್ಯೂಟರ್ ನಿರ್ದೇಶ ಕಾರ್ಯನಿರ್ವಹಿಸುತ್ತಿರುವ ಆನಂದ್ ರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಊರಿನ ಎಲ್ಲ ಗ್ರಾಮಸ್ಥರಿಗೂ, ಎಲ್ಲ ಸದಸ್ಯರಿಗೂ, ಎಲ್ಲ ಹಿರಿಯ ಮುಖಂಡರಿಗೂ, ಷೇರುದಾರರಿಗೂ ಎಲ್ಲರಿಗೂ ಸ್ವಾಗತವನ್ನು ಈ ಕಾರ್ಯಕ್ರಮದ ಮೂಲಕ ಕೋರುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೂವಿನ ಹಾರವನ್ನು ಅರ್ಪಿಸ ಮತ್ತೆ ಶ್ರೀನಿವಾಸ್ ಅವರು ಕೊತ್ತಮಂಗಲ ಗ್ರಾಮದವರು ಬಂದಿದ್ದಾರೆ, ಅವ್ರಿಗೂ ಪುಷ್ಪ ಪುಷ್ಪಮಾಲೆಯನ್ನು ಅರ್ಪಿಸುದು. ಸುರೇಶ್ ಅವರು ಕೊತ್ತಮಂಗಲ ಅವರಿಗೆ ಪುಷ್ಪಮಾಲೆಯನ್ನು ಅರ್ಪಿಸಲು. ನಟರಾಜ್ ಅಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಪುಷ್ಪಮಾಲೆಯನ್ನು ಅರ್ಪಿಸಲು. ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಜಮಾ ಖರ್ಚು ತಂಗ್ತೆ ಷೇರು ಎಂಟು ಲಕ್ಷ ಮೂರು ಸಾವಿರದ ಮುನ್ನೂರು, ಠೇವಣಿ ಹತ್ತು ಸಾವಿರ, ಉಳಿತಾಯ ಖಾತೆ ಎಸ್ ಎಚ್ ಜಿ ಹದಿನೆಂಟು ಲಕ್ಷ ತೊಂಬತ್ತೈದು ಸಾವಿರದ ಅರವತ್ತು, ಎಸ್ ಎಚ್ ಜಿ ಸಾಲ ಎಂಬತ್ತೆರಡು ಲಕ್ಷ ಐವತ್ತೈದು ಸಾವಿರದ ಆರುನೂರ ನಲವತ್ತ್ಮೂರು, ಕೆ ಸಿ ಸಿ ಸಾಲ ಮೂರು ಕೋಟಿ ಅರವತ್ತೊಂದು ಲಕ್ಷ ಹದಿನಾಲ್ಕು ಸಾವಿರ, ಐನೋದ್ಯಮ ಸಾಲ ಐದು ಸಾವಿರದ ನೂರ ತೊಂಬತ್ತೊಂದು, ಒಟ್ಟು ನಾಲ್ಕು ಕೋಟಿ ಎಪ್ಪತ್ತು ಲಕ್ಷ ಎಂಬತ್ತ್ಮೂರು ಸಾವಿರದ ನೂರ ತೊಂಬತ್ನಾಲ್ಕು. ಡಿ ಸಿ ಸಿ ಬ್ಯಾಂಕ್ ಚಾಲ್ತಿ ಖಾತೆ ನಾಲ್ಕು ಕೋಟಿ ಮೂವತ್ತೆಂಟು ಲಕ್ಷ ಎಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ರೂಪಾಯಿ. ಡಿ ಸಿ ಸಿ ಬ್ಯಾಂಕ್ ಉಳಿತಾಯ ಖಾತೆಯಿಂದ ಒಂದು ಕೋಟಿ ನಲವತ್ತೊಂದು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತು. ಒಟ್ಟು ಐದು ಕೋಟಿ ಎಂಬತ್ತು ಲಕ್ಷ ಅರವತ್ತೆಂಟು ಸಾವಿರದ ಇನ್ನೂರ ತೊಂಬತ್ತ್ಮೂರು. ಇತರೆ ಲೆಕ್ಕ ಸಿ ಒ ಚಾಲ್ತಿ ಏಳು ಲಕ್ಷ ಎಪ್ಪತ್ತು ಸಾವಿರದ ನೂರ ನಲವತ್ತೊಂದು ರೂಪಾಯಿ. ಡಿ ಸಿ ಸಿ ಬ್ಯಾಂಕ್ ಸಾಲ ಹಿಂದಿನದು ಐವತ್ತೆಂಟು ಸಾವಿರದ ಏಳ್ನೂರು. D C C bank K C C ಸಾಲ ನಾಲ್ಕು ಕೋಟಿ ಇಪ್ಪತ್ತೇಳು ಲಕ್ಷ ಐವತ್ತೆರಡು ಸಾವಿರ. ಯಶಸ್ವಿನಿ ವಿಮೆ ಎಂಟು ಸಾವಿರದ ಮುನ್ನೂರ ಎಪ್ಪತ್ತೈದು ರೂಪಾಯಿ. ಡಿ ನಾರಾಯಣಪ್ಪ ಅವರಿಂದ ಮೂವತ್ತ್ನಾಲ್ಕು ಸಾವಿರದ ಐನೂರು ರೂಪಾಯಿ. ಒಟ್ಟು ನಾಲ್ಕು ಕೋಟಿ ಮೂವತ್ತಾರು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿಮೂರು ರೂಪಾಯಿ. ಲಾಭದ ಖಾತೆಗಳು ಪ್ರವೇಶ ಧನ ಸೇರ್ಪಿ ಸಾವಿರದ ಒಂಬೈನೂರು ರೂಪಾಯಿ. D C C bank S H G ಸಾಲದ ಮೇಲಿನ ಬಡ್ಡಿ ಐವತ್ತೊಂದು ಸಾವಿರದ ಐನೂರ ನಲವತ್ತೇಳು ರೂಪಾಯಿ. D C C bank K C C ಸಾಲದ ಮೇಲಿನ ಬಡ್ಡಿ ಆರು ಲಕ್ಷ ನಲವತ್ತೆಂಟು ಸಾವಿರದ ಒಂಬೈನೂರ ಒಂಬತ್ತು ರೂಪಾಯಿ. ಕಾಯಂ ಠೇವಣಿ ಮೇಲಿನ ಬಡ್ಡಿ ಅರವತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತೆರಡು ರೂಪಾಯಿ. ಷೇರು ಅಮಾನತು ಒಂದು ಲಕ್ಷ ತೊಂಬತ್ತೇಳು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ. ಉಳಿತಾಯ ಖಾತೆ ಬಡ್ಡಿ ನಲವತ್ತೈದು ಸಾವಿರದ ತೊಂಬತ್ನಾಲ್ಕು ರೂಪಾಯಿ. ಯಶಸ್ವಿನಿ ವಿಮೆ ಪ್ರೋತ್ಸಾಹ ಧನ ಸಾವಿರದ ಮುನ್ನೂರ ಇಪ್ಪತ್ತೈದು. ಸದಸ್ಯರಿಂದ ಕೆ ಸಿ ಸಿ ಸಾಲದ ಬಡ್ಡಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಎಸ್ ಎಚ್ ಜಿ ಸಂಘಗಳಿಂದ ಬಡ್ಡಿ ಐದು ಸಾವಿರದ ನೂರು. ಅಪೆಕ್ಸ್ ಬ್ಯಾಂಕ್ ಹತ್ತು ಸಾವಿರ. ಹೈನೋದ್ಯಮ ಸಾಲದ ಮೇಲಿನ ಬಡ್ಡಿ ಮೂರು ಸಾವಿರದ ಆರುನೂರ ಎಂಬತ್ತೊಂಬತ್ತು. ಮಾರಾಟದಿಂದ ಆಹಾರ ದಿನಸಿ ಲಾಭಾಂಶ ಮೂರು ಲಕ್ಷ ಐದು ಸಾವಿರದ ಇನ್ನೂರ ತೊಂಬತ್ತು. ರಾಗಿ ಗಿರಣಿ ಇಪ್ಪತ್ತೈದು ಸಾವಿರದ ಇನ್ನೂರ ಐದು ರೂಪಾಯಿ. ನೀರು ಎಂಬತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ. ಗೋಣಿ ಚೀಲ ಒಂಬತ್ತು ಸಾವಿರದ ನಲವತ್ತು ರೂಪಾಯಿ. ಒಟ್ಟು ನಾಲ್ಕು ಲಕ್ಷ ಇಪ್ಪತ್ತೆಂಟು ಸಾವಿರದ ಐದುನೂರ ಮೂವತ್ತು. ಸರ್, ಇವಾಗ ಖರ್ಚಿನ ವಿವರ ಓದ್ತೀನಿ. ಷೇರು ಅಮಾನತು ಒಂದು ಲಕ್ಷ ತೊಂಬತ್ತೇಳು ಸಾವಿರದ ಎಂಟುನೂರ ಎಂಬತ್ತು. ಷೇರು ಹೆಚ್ಚುವರಿ ಎಪ್ಪತ್ತಾರು ಸಾವಿರ. ಉಳಿತಾಯ ಖಾತೆ ಎಸ್ ಎಚ್ ಜಿ ಒಂದು ಕೋಟಿ ಐವತ್ತ್ಮೂರು ಲಕ್ಷ ಒಂದು ಸಾವಿರದ ಐನೂರು. ಕೆ ಸಿ ಸಿ ಸಾಲ ನಾಲ್ಕು ಕೋಟಿ ಇಪ್ಪತ್ತೇಳು ಲಕ್ಷ ಐವತ್ತೆರಡು ಸಾವಿರ. ಒಟ್ಟು ನಾಲ್ಕು ಕೋಟಿ ನಲವತ್ತೈದು ಲಕ್ಷ ಐವತ್ತೇಳು ಸಾವಿರದ ಮುನ್ನೂರ ಎಂಬತ್ತು. ಬ್ಯಾಂಕ್ ಲೆಕ್ಕ ಡಿ ಸಿ ಸಿ ಬ್ಯಾಂಕ್ ಚಾಲ್ತಿ ಖಾತೆ ನಾಲ್ಕು ಕೋಟಿ ನಲವತ್ತೊಂದು ಲಕ್ಷ ನಲವತ್ತೆರಡು ಸಾವಿರದ ಇನ್ನೂರ ಎಂಬತ್ತ್ಮೂರು. ಡಿ ಸಿ ಸಿ ಬ್ಯಾಂಕ್ ಷೇರು ಖಾತೆಗೆ ಎಂಬತ್ತ ಎಂಟು ಲಕ್ಷ ಅರವತ್ತೊಂದು ಸಾವಿರದ ಐನೂರು. D C C bank S H G ಸಾಲದ ಖಾತೆಗೆ ಏಳು ಲಕ್ಷ ಐವತ್ತೇಳು ಸಾವಿರದ ಐನೂರ ಮೂವತ್ತೆಂಟು. S H G D C C bank ಕಾಯಂ ಠೇವಣಿ ಐವತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೈದು. ಡಿ ಸಿ ಸಿ ಬ್ಯಾಂಕ್ ಉಳಿತಾಯ ಖಾತೆಗೆ ಒಂದು ಕೋಟಿ ನಲವತ್ನಾಲ್ಕು ಲಕ್ಷ ಐವತ್ತೆಂಟು ಸಾವಿರದ ಆರುನೂರ ತೊಂಬತ್ತೊಂದು. D C C bank K C C ಸಾಲದ ಖಾತೆಗೆ ಮೂರು ಕೋಟಿ ಅರವತ್ತೊಂಬತ್ತು ಲಕ್ಷ ಅರವತ್ತು ಸಾವಿರ. ಒಟ್ಟು ಹತ್ತು ಹತ್ತು ಕೋಟಿ ಮೂವತ್ತೈದು ಲಕ್ಷ ಮೂವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೇಳು. ಸಿ ಒ ಚಾಲ್ತಿ ಆರು ಲಕ್ಷ ನಲವತ್ತೈದು ಸಾವಿರದ ನಾನ್ನೂರ ಅರವತ್ತೇಳು. ಯಶಸ್ವಿನಿ ವಿಮೆ ಎಂಟು ಸಾವಿರದ ಮುನ್ನೂರ ಎಪ್ಪತ್ತೈದು. ಗೋಡನ್ ಸಾಲಕ್ಕೆ ಹತ್ತು ಸಾವಿರ. ಲೆಕ್ಕ ಪರಿಶೋಧನೆ ಶುಲ್ಕ ಶುಲ್ಕ ಅರವತ್ತೇಳು ಸಾವಿರದ ಆರುನೂರ ಎಪ್ಪತ್ತೊಂದು. ಫ್ಯಾನ್ ಖರೀದಿ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತು. ಚುನಾವಣೆ ಠೇವಣಿ ನಾಲ್ಕು ಸಾವಿರ. D C bank S H G ಸಾಲಕ್ಕೆ ಹೆಚ್ಚಿಗೆ ಪಾವತಿಸಿದ್ದು ಎರಡು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಆರು ರೂಪಾಯಿ. ಸಿಬ್ಬಂದಿ ವಿಮೆ ಮೂವತ್ತೊಂದು ಸಾವಿರದ ಏಳ್ನೂರ ನಲವತ್ನಾಲ್ಕು. ಡಿ ನಾರಾಯಣಪ್ಪನವರಿಂದ ನಾನ್ನೂರು ರೂಪಾಯಿ. ಆಡಳಿತಾತ್ಮಕ ವೆಚ್ಚಗಳು ಸಿಬ್ಬಂದಿ ವೇತನ ಆರು ಲಕ್ಷ ತೊಂಬತ್ತಾರು ಸಾವಿರ, ಬೆರಳಚ್ಚು ಹದಿನೈದು ಸಾವಿರ, ದಿನಕೂಲಿ ಇಪ್ಪತ್ತೊಂದು ಸಾವಿರದ ಆರುನೂರ ಐವತ್ತು, ಇತರೆ ವೆಚ್ಚ ಇಪ್ಪತ್ತೊಂದು ಸಾವಿರದ ಮುನ್ನೂರ ತೊಂಬತ್ತು, ಪೂಜಾ ವೆಚ್ಚ ಇಪ್ಪತ್ತೊಂದು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು, ಸ್ಟೇಷನರಿ ಮುದ್ರಣ ವೆಚ್ಚ ಮೂವತ್ತೆಂಟು ಸಾವಿರದ ನಾನ್ನೂರ ತೊಂಬತ್ತೇಳು, ಮಹಾಸಭೆ ಇಪ್ಪತ್ತೈದು ಸಾವಿರದ ಆರುನೂರ ನಲವತ್ತೈದು, ಪ್ರಯಾಣ ಭತ್ಯೆ ಐದು ಸಾವಿರದ ಏಳ್ನೂರ ಮೂವತ್ತಾರು, ಇಂಟರ್ನೆಟ್ ಹನ್ನೊಂದು ಸಾವಿರದ ಮುನ್ನೂರ ಎಂಬತ್ತು, ಸಿಟ್ಟಿಂಗ್ ಫೀ ಇಪ್ಪತ್ತೆರಡು ಸಾವಿರದ ಐನೂರು, ಕಂದಾಯ ಎರಡು ಸಾವಿರದ ಮುನ್ನೂರು, ವಿದ್ಯುತ್ ವೆಚ್ಚ ನಲವತ್ತೇಳು ಸಾವಿರದ ಐನೂರ ಎಪ್ಪತ್ತೆರಡು, ರಿಪೇರಿ ವೆಚ್ಚ ಅರವತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ತು, ಕಮಿಷನ್ ಇನ್ನೂರ ಅರವತ್ತು, ವಸೂಲಿ ಏಳು ಸಾವಿರದ ಇನ್ನೂರ ಇಪ್ಪತ್ತಾರು, ಅಳತೆ ಮತ್ತು ತೂಕ ಮೂರು ಸಾವಿರದ ನೂರು, ಬಿಲ್ ತಯಾರಿಕೆ ವೆಚ್ಚ ನಲವತ್ತೇಳು ಸಾವಿರ, ತರಬೇತಿ ಹನ್ನೆರಡು ಸಾವಿರದ ಐನೂರ ನಲವತ್ತೈದು, ಕಾಯಿನ್ ಬಾಕ್ಸು ಹತ್ತು ಸಾವಿರ, ಆದಾಯ ತೆರಿಗೆ ಮೂರು ಸಾವಿರದ ಇನ್ನೂರ ಹತ್ತು, D C C bank K C C ಸಾಲದ ಅರವತ್ತಾರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ, ಅಂಚೆ ವೆಚ್ಚ ಮೂರು ಸಾವಿರದ ನಾನ್ನೂರ ಐವತ್ತು, ಫ್ರೂಟ್ ಆಪ್ ಸಾವಿರದ ಎಂಟುನೂರು, ಖರೀದಿ ವೆಚ್ಚಗಳು ಸಾಗಾಣಿಕೆ ಹದಿನೆಂಟು ಸಾವಿರದ ಒಂಬೈನೂರು, ಕೂಲಿ ಮೂರು ಸಾವಿರದ ಒಂಬೈನೂರ ಎಂಬತ್ತಾರು, ಒಟ್ಟು ಇಪ್ಪತ್ತೆರಡು ಸಾವಿರದ ಎಂಟುನೂರ ಎಂಬತ್ತಾರು. ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಲಾಭ ನಾಲ್ಕು ಲಕ್ಷ ಐದು ಸಾವಿರದ ಆರುನೂರ ನಲವತ್ನಾಲ್ಕು ಸರ್. ಇವಾಗ ಈ ಸಲಿದು ನಾಲ್ಕು ಲಕ್ಷ ಇಪ್ಪತ್ತೆಂಟು ಸಾವಿರದ ಐನೂರ ಮೂವತ್ತು ಬಂದಿದೆ.
ಅಧ್ಯಕ್ಷರೇ, ನಿರ್ದೇಶಕರೇ, ಕಾರ್ಯದರ್ಶಿಗಳೇ, ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಂಘದ ಸದಸ್ಯರುಗಳೇ, ಮತ್ತೆ ಊರಿನ ಪ್ರಮುಖರೇ, ಈ ದಿವಸ ನಮ್ಮ ಕೊತ್ತಮಂಗಲ ಗ್ರಾಮದ ಸೇವಾ ಸಹಕಾರ ಸಂಘದ ಖರ್ಚು ವೆಚ್ಚಗಳನ್ನ ವಾರ್ಷಿಕ ಮಹಾಸಭೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ನಾನು ಒಂದೆರಡು ಮೂರು ಪ್ರಶ್ನೆ ಕೇಳಕ್ಕೆ ನಿಂತ್ಕೊಂಡೆ. ಯಾಕೆಂತಂದ್ರೆ ಇದು ಮೂರು ವರ್ಷ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾಲ್ಕು ಲಕ್ಷ ಚಿಲ್ಲರೆ ಲಾಭ ಇತ್ತು. ಲಾಸ್ಟ್ ಇಯರ್ ಎಷ್ಟಿತ್ತು, ಈ ಇಯರ್ ಎಷ್ಟಿತ್ತು, ಈಗ ಸೇಲ್ಸು ಅದರಲ್ಲೆಲ್ಲ ಎಷ್ಟು ಲಾಭ ಬಂದಿದೆ, ಟೋಟಲಿ ಲಾಭ ತೋರಿಸ್ಬೇಕು.
ಅದು ಇಷ್ಟಿದೆ.
ಲಾಭಾಂಶ ನಮ್ಮ ಆ, ಸಂಘಕ್ಕೆ ಬಂದಿದೆ, ಅದನ್ನ ನಾವು ಎಲ್ಲರೂ ಒಪ್ಕೊಳ್ಬೇಕಾಗಿರುವುದೇ. ಮೂರನೇದು, ಸೇಲ್ಸ್ ಇದರಲ್ಲಿ ಎಷ್ಟು ಲಾಭ ಬಂತು, ಏನು ಉಳಿದಿದೆ ಅನ್ನೋದು ಬರಲಿಲ್ಲ. ಮೂರನೇದು, ಎಸ್ ಸಿ ಎಸ್ ಟಿಸ್ ಅವರಿಗೆ ಫ್ರೀ ಉಚಿತವಾಗಿ ಅವರಿಗೆ ಶೇರನ್ನ ನೀಡಲಾಗುತ್ತೆ. ಅವರೊಂದು ಆಧಾರ್ ಕಾರ್ಡು, ಆ, ಒಂದು ಜಾತಿ ಪ್ರಮಾಣ ಪತ್ರ ಕೊಟ್ರೆ ಅಂತ ಅವ್ರಿಗೆ ಎಸ್ ಸಿ ಎಸ್ ಟಿ ಯಾರೇ ಆಗ್ಬೋದು, ಗಂಡಸರಾಗ್ಬೋದು, ಹೆಂಗಸರಾಗ್ಬೋದು, ಹದಿನೆಂಟು ವರ್ಷ ಮೇಲ್ಪಟ್ಟವ್ರಿಗೆ ಎಲ್ರಿಗೂ ಕೂಡ ಶೇರ್ ಫ್ರೀ ಬಂದಿದೆ. ಅದನ್ನ ಅನೌನ್ಸ್ ಮಾಡಿದಾರಂತೆ, ಮ ಬೋರ್ಡ್ಗೆ ಹಾಕಿ ಇದ್ದೋಗ್ಬಿಟ್ಟಿದ್ದಾರೆ. ಅವ್ರಿನ್ನ ನೂರೈವತ್ತು ರೂಪಾಯಿ ಕಟ್ಟಬೇಕು. ನೂರೈವತ್ತು ರೂಪಾಯಿ ಕಟ್ಟಿ ಅವರು ಸಾವಿರದ ನೂರೈವತ್ತು ರೂಪಾಯಿ ಚೀಟಿ ಕೊಡ್ತಾರೆ ಇವರು, ಅದನ್ನು ತಗೋಬಹುದು. ಅದು ಮುಂದುವರಿಸಬೇಕು. ನಮ್ಮ ಸೊಸೈಟಿನಲ್ಲಿ ಹೆಚ್ಚಿಗೆ ಲಾಭಾಂಶ ಬಂದಿದೆ. ಆ ಲಾಭಾಂಶದಲ್ಲಿ ನಾವು ಇಲ್ಲಿ ಪ್ರತಿಯೊಂದು ದಿನಸಿಗಳನ್ನು ಕೂಡ ಇಲ್ಲಿ ಸೇಲ್ ಮಾಡ್ಬೋದು. ಯಾವ ಊರು ಸೇರಿದೆ ಎಲ್ಲ ಊರಿಗೂ ನಮ್ಗೆ ಏನೇನು ಬೇಕೋ, ಬೇಳೆ ಬೇಕು, ಬೆಲ್ಲ ಬೇಕು, ಸಕ್ಕರೆ ಬೇಕು, ಏನೇನು ನಮ್ಗೆ ಲಭ್ಯತೆ ಇದೆ ಅದನ್ನೆಲ್ಲ ಇಲ್ಲಿ ಸೇಲ್ ಮಾಡ್ಬೋದು. ಅದು ಕಾನೂನಲ್ಲಿದೆ. ಅದೆಲ್ಲ ಮಾಡಕ್ಕೆ ಇವರು ಡೈರೆಕ್ಟರ್ಸು ಅದಕ್ಕೆ ಒಂದು ಮೀಟಿಂಗ್ ಮಾಡಿ ಪಾಸ್ ಮಾಡಿ ಅದೆಲ್ಲ ಮಾಡ್ಬೇಕು ಮುಂದೆ ಅಂತ ಹೇಳ ಹೇಳ್ಕೊಳ್ತಾ ಹೆಚ್ಚಿಗೆ ಮಾತಾಡಕ್ಕೆ ಹೋಗಲ್ಲ. ಆ, ಮುಂದೆ ಇದನ್ನ ಇಂಪ್ರೂವ್ ಮಾಡ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.